ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಳ್ಳೆಯವರಿಗೆ ಏಕೆ ಒಳ್ಳೆಯದಾಗುವುದಿಲ್ಲ ಎಂಬ ಪ್ರಶ್ನೆಗೆ sadhguru ನೀಡಿದ ಅದ್ಭುತ ಉತ್ತರವನ್ನು ನೋಡೋಣ. ಸ್ನೇಹಿತರೆ, ನಾವು ಮನಸ್ಸಿನಲ್ಲಿ ಮಾಡಿಕೊಂಡಂತಹ ಸಂಕಲ್ಪ, ಯೋಜನೆ, ಕೆಲಸ ಕಾರ್ಯಗಳು ನಾವು ಅಂದುಕೊಂಡಂತೆ ನಡೆಯದೇ ಇದ್ದರೆ, ನಾವು ಮಾಡುವ ಕೆಲಸ ಕಾರ್ಯಗಳು ವಿಫಲವಾದರೆ ಹಾಗೂ ನಾವು ನಮ್ಮ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಿದಾಗ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನ ಮನಸ್ಸಿನಲ್ಲಿ ನಾನು ತುಂಬಾ ಒಳ್ಳೆಯವನು, ಆದರೆ ಈ ಜಗತ್ತಿನಲ್ಲಿ ಕೆಟ್ಟವರಿಗಿಂತ ಒಳ್ಳೆಯವರೇ ಹೆಚ್ಚು ನರಳುತ್ತಾರೆ, ತುಂಬಾ ಕಷ್ಟಪಡಬೇಕಾಗುತ್ತದೆ, ನಾನು ಇಷ್ಟು ಒಳ್ಳೆಯವನಾಗಿದ್ದರೂ ನನಗೆ ಏಕೆ ಒಳ್ಳೆಯದಾಗುವುದಿಲ್ಲ ಎಂದು ಪ್ರತಿಯೊಬ್ಬ ವ್ಯಕ್ತಿಯೂ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ. ಆದರೆ sadhguruಗಳು ಹೇಳುವ ಪ್ರಕಾರ ನಾನು ಒಳ್ಳೆಯವನು ಅಂತ ಮನಸ್ಸಿನಲ್ಲಿ ಯಾರು ಅಂದುಕೊಳ್ಳುತ್ತಾರೆ ಅವರು ನಿಜವಾಗಿ ಒಳ್ಳೆಯವರು ಆಗಿದ್ದು ಹೇಗೆ? ಅವನು ಸರಿ ಇಲ್ಲ, ಅವಳು ಸರಿ ಇಲ್ಲ, ಅವರು ಸರಿ ಇಲ್ಲ, ಇವಳು ಸರಿ ಇಲ್ಲ, ಎಲ್ಲರಿಗಿಂತ ನಾನು ಒಳ್ಳೆಯವನು. ನಿಮ್ಮನ್ನ ನೀವು ಬಹಳ ಜನರ ಜೊತೆ ಹೋಲಿಸಿಕೊಂಡಾಗ ಬೇರೆಯವರೆಲ್ಲ ಕೆಟ್ಟವರು, ನಾನು ಒಳ್ಳೆಯವನು ಎಂದು ಅಂದುಕೊಂಡಿದ್ದೀರಿ. ಯಾವ ವ್ಯಕ್ತಿ ತನ್ನ ಮನಸ್ಸಿನಲ್ಲಿ ನಾನು ಒಳ್ಳೆಯವನು ಎಂದು ಅಂದುಕೊಂಡಷ್ಟು ಜಗತ್ತಲ್ಲಿ ನಿಮ್ಮ ಪ್ರಕಾರ ಯಾರು ಸರಿ ಇಲ್ಲ ಅಂತಾನೆ ಅನಿಸುತ್ತೆ. ನಾನು ಒಳ್ಳೆಯವನು ಅಂತ ಅಂದುಕೊಂಡಾಗ ನಿಮ್ಮ ಜೊತೆ ಯಾವ ಜನ ಕೂಡ ಹತ್ರ ಕೂಡ ಬರಲ್ಲ. ಯಾಕೆಂದ್ರೆ ನಾನು ಒಳ್ಳೆಯವನು ಅಂದುಕೊಂಡವನಲ್ಲಿ ಒಂದು ಉತ್ತಮ ಜೀವನ ಅನ್ನೋದೇ ಇರೋದಿಲ್ಲ. ಹಾಗಾಗಿ ಒಟ್ಟಾರೆಯಾಗಿ ನಿಮ್ಮ ಒಳ್ಳೆತನ ಅನ್ನೋದು ಬೇರೆಯವರ ಹೋಲಿಕೆಯಿಂದ ಅಷ್ಟೇ. ಹಾಗಾಗಿ ಒಳ್ಳೆಯವರು ಎಲ್ಲೂ ಸಲ್ಲುವುದಿಲ್ಲ, ಭೂಮಿ ಮೇಲಾಗಲಿ ಅಥವಾ ಪರಲೋಕದಲ್ಲಾಗಲಿ. ನಾನು ಒಳ್ಳೆಯವನು ಅಂದುಕೊಂಡವನ ಬಗ್ಗೆ sadhguru ಒಂದು ಹಾಸ್ಯದ ಕಥೆಯನ್ನು ಹೇಳುತ್ತಾರೆ, ಕೇಳಿ. ಶಂಕರನ್ ಪಿಳ್ಳೆ ಅವರು ತನ್ನ ಹಿಂದಿನ ಜನ್ಮದಲ್ಲಿ ಬಹಳ ಒಳ್ಳೆ ವ್ಯಕ್ತಿಯಾಗಿದ್ದ. ಕಾಯಿಲೆ ಬಂದು ತೀರಿಕೊಂಡ ಅವನು ಒಳ್ಳೆಯವನಾಗಿದ್ದರಿಂದ ಸಹಜವಾಗಿ ಅವನು ಸ್ವರ್ಗಕ್ಕೆ ಹೋದ. ಅವನು ಸ್ವರ್ಗಕ್ಕೆ ಹೋದಾಗ ದೇವತೆಗಳು ಅವನ ಪಾಪ ಕರ್ಮಗಳ ಅಕೌಂಟ್ ಪುಸ್ತಕ ತೆಗೆದರು. ಪ್ರತಿ ಪುಟಗಳಲ್ಲಿ ಒಳ್ಳೆ ಕೆಲಸ, ಒಳ್ಳೆಯ ಕೆಲಸ ಅಂತ ಇತ್ತು. ಶುರುವಿನಿಂದ ಕೊನೆಯವರೆಗೂ ಒಳ್ಳೆಯ ಕೆಲಸ ಅಂತಲೇ ಇತ್ತು. ದೇವತೆಗಳಿಗೆ ಗೊಂದಲವಾಯಿತು. ಶಂಕರನ್ ಪಿಳ್ಳೆಯ ಬಳಿ ಬಂದು ದೇವತೆಗಳು ಹೇಳಿದರು, ಇಲ್ಲಿ ಒಂದು ಸಣ್ಣ ಸಮಸ್ಯೆ ಇದೆ. ಏನು ಸಮಸ್ಯೆ ಎಂದು ಅವನು ಕೇಳಿದ ದೇವತೆಗಳು ಹೇಳಿದರು, ಇಲ್ಲಿ ಹಲವು ರೀತಿಯ ವಿಭಾಗಗಳ ರೂಮ್ ವ್ಯವಸ್ಥೆ ಇದೆ. ಒಂದು ಕೆಟ್ಟ ಕೆಲಸ ಮಾಡಿದವರಿಗೆ ಸಮುದ್ರ ತೀರದಲ್ಲಿ ಉತ್ತಮ ರೂಮ್ ವ್ಯವಸ್ಥೆ ಇದೆ. ಎರಡು ತಪ್ಪುಗಳನ್ನು ಮಾಡಿದವರಿಗೆ ಸ್ವಲ್ಪ ಕಡಿಮೆ ಸೌಲಭ್ಯ ಇರುವ ರೂಮ್ ವ್ಯವಸ್ಥೆ ಇದೆ. ಹೀಗೆ ಸಾಕಷ್ಟು ತಪ್ಪುಗಳನ್ನು ಮಾಡಿದವರಿಗೆ ಕಡಿಮೆ ಸೌಕರ್ಯ ಇರುವ ರೂಮ್ ವ್ಯವಸ್ಥೆ ಇದೆ. ಆದರೆ ನೀವು ಯಾವುದೇ ತಪ್ಪು ಮಾಡದೇ ಇರುವುದರಿಂದ ನಿಮಗೆ ಇಲ್ಲಿ ಜಾಗ ಇಲ್ಲ. ಇಲ್ಲಿಯವರೆಗೆ ಯಾವುದೇ ತಪ್ಪು ಮಾಡದೆ ಬಂದವರಲ್ಲಿ ನೀವೇ ಮೊದಲು ಆಗಿದ್ದೀರಿ. ನಿಮ್ಮನ್ನ ನಾವು ಏನು ಮಾಡಬೇಕು ಎಂಬುದು ನಮಗೆ ತಿಳಿಯುತ್ತಿಲ್ಲ ಎಂದು ದೇವತೆಗಳು ಹೇಳಿದರು. ಶಂಕರನ್ ಪಿಳ್ಳೆ ಯೋಚಿಸಿದ, ಜಗತ್ತಿನಲ್ಲಿ ಯಾವ ವ್ಯಕ್ತಿಯೂ ನನ್ನ ಹತ್ತಿರ ಬರಲಿಲ್ಲ, ಯಾಕೆ ಅಂದ್ರೆ ನಾನು ಅಷ್ಟು ಒಳ್ಳೆಯವನಾಗಿದ್ದೆ, ಸ್ವರ್ಗಕ್ಕೆ ಬರುವ ಆಸೆಯಿಂದ ನಾನು ಬದುಕಿದ್ದೇನೆ, ಇಲ್ಲೂ ಕೂಡ ಸಮಸ್ಯೆ ಇದೆಯಾ? ದೇವತೆಗಳು ಎಲ್ಲರೂ ಚರ್ಚಿಸಿ ಒಂದು ತೀರ್ಮಾನಕ್ಕೆ ಬಂದರು. ಈಗ ನಿಮ್ಮ ದೇಹ ಭೂಮಿಯಲ್ಲಿ ಇನ್ನೂ ಸುಸ್ಥಿತಿಯಲ್ಲಿದೆ, ನಿಮಗೆ ಪುನಃ ಮೂರು ಗಂಟೆಗಳ ಜೀವನ ಕೊಡುತ್ತೇವೆ, ನೀವು ಹೋಗಿ ಒಂದನ್ನಾದರೂ ಕೆಟ್ಟ ಕೆಲಸವನ್ನು ಮಾಡಿ ಬರಲೇಬೇಕು, ನಂತರ ನಿಮಗೆ ಒಳ್ಳೆಯ ಸ್ಥಾನವನ್ನು ನಾವು ಕೊಡುತ್ತೇವೆ ಇಲ್ಲಿ ಎಂದು ದೇವತೆಗಳು ಹೇಳಿದರು. ಶಂಕರನ್ ಪಿಳ್ಳೆ ಭೂಮಿಯ ಮೇಲೆ ಮತ್ತೆ ಜೀವಂತವಾದ. ನಂತರ ಕೆಟ್ಟ ಕೆಲಸ ಮಾಡುವುದು ಹೇಗೆ ಎಂಬುದನ್ನು ಯೋಚಿಸುತ್ತಾ ಕುಳಿತ ಒಂದು ಗಂಟೆ ಕಳೆಯಿತು. ಅವನಿಗೆ ಕೆಟ್ಟ ಕೆಲಸ ಮಾಡುವ ಯಾವುದೇ ಅಭ್ಯಾಸವಿಲ್ಲ. ನಂತರ ನೆನಪಾಯಿತು, ತಾನು ವಾಸ ಮಾಡುತ್ತಿದ್ದ ಮನೆಯ ಹತ್ತಿರ ವಯಸ್ಸಿಗೆ ಬಂದ ಮಹಿಳೆ ಇದ್ದಳು. ಅವಳು ಆಗಾಗ ಮಾದಕ ನೋಟಗಳನ್ನು ಬೀರುತ್ತಿದ್ದಳು. ಅವನು ಒಳ್ಳೆಯವನಾಗಿದ್ದರಿಂದ ಅವಳ ಕಡೆ ನೋಡೇ ಇರಲಿಲ್ಲ. ಈಗ ಕೆಟ್ಟ ಕೆಲಸ ಮಾಡುವ ಉದ್ದೇಶದಿಂದ ವ್ಯಭಿಚಾರ ಮಾಡುವ ತೀರ್ಮಾನಕ್ಕೆ ಬಂದ. ಅವಳನ್ನು ಹುಡುಕುತ್ತಾ ಹೊರಟ. ಅವಳ ಮನೆಯ ಬಾಗಿಲು ತಟ್ಟಿದ.
ಅವಳು ಬಾಗಿಲು ತೆರೆದಳು. ನನಗೆ ನೀನು ಬೇಕು ಎಂದ. ಆಗ ಅವಳು ನೀವು ನಿನ್ನೆ ಅಷ್ಟೇ ಮರಣ ಶಯನದಲ್ಲಿದ್ದೀರಿ ಎಂದು ಹೇಳಿದರು. ಏನು ಇದೆಲ್ಲ? ಅದಕ್ಕೆ ಇವನು ಅದೆಲ್ಲ ಕೆಳಬೇಡಿ, ನೀವು ನನಗೆ ಬೇಕು ಎಂದ. ಅವನು ಒಳಗೆ ಹೋದ. ಅವರಿಬ್ಬರು ಸೇರಿ ಪ್ರಕೃತಿಯ ಕೆಲಸ ಮುಗಿಸಿದರು. ಅವನು ಹೊರಡಲು ಬಾಗಿಲ ಬಳಿಗೆ ಬಂದ. ಆಗ ಅವಳು ಹೇಳಿದಳು, ನೀವು ನನಗೆ ಎಂತಹ ಒಳ್ಳೆಯ ಕೆಲಸ ಮಾಡಿದ್ದೀರಿ ಗೊತ್ತ ಎಂದು ಬಿಟ್ಟಳು. ಆದರೆ ಇದು ಅವನ ಕೆಟ್ಟ ಕೆಲಸ ಆಗಲಿಲ್ಲ, ಒಳ್ಳೆಯ ಕೆಲಸವೇ ಆಗಿಬಿಟ್ಟಿತು ಎಂದು ಸದ್ಗುರು ಕತೆ ಹೇಳಿದರು. ಸದ್ಗುರು ಪ್ರಕಾರ ಒಳ್ಳೆಯವರು ಭೂಮಿಯ ಮೇಲೂ ಸಲ್ಲುವುದಿಲ್ಲ ಮತ್ತು ಸ್ವರ್ಗದಲ್ಲಿಯೂ ಸಲ್ಲುವುದಿಲ್ಲ. ನಿಮಗೆ ನೀವು ಮುಕ್ತಿ ಕೊಡುವುದು ಒಳ್ಳೆಯತನ ಅಲ್ಲ, ನಿಮ್ಮ ಒಳ್ಳೆತನ ಅನ್ನುವುದು ಬೇರೆಯವರ ಹೋಲಿಕೆಯಲ್ಲಿ ಅಷ್ಟೇ. ಬೇರೆಯವರ ಹೋಲಿಕೆಯಲ್ಲಿ ಒಳ್ಳೆಯವರಾಗೋದು ಒಳ್ಳೆತನ ಅಲ್ಲ, ಅದೊಂದು ರೀತಿಯ ಕಾಯಿಲೆ. ಜನರಿಗೆ ಸಂತೋಷ ಅಂದರೆ ಏನು ಅಂತ ಗೊತ್ತಿಲ್ಲ. ಬೇರೆಯವರ ಬಳಿ ಇಲ್ಲದೆ ಇರುವುದು ನಮ್ಮ ಬಳಿ ಇದೆ ಅನ್ನೋದೇ ಅವರ ಸಂತೋಷ ಆಗಿದೆ. ಉದಾಹರಣೆಗೆ ಬೇರೆಯವರೆಲ್ಲರೂ ಹಸಿದಿದ್ದರೆ, ನನ್ನ ಹೊಟ್ಟೆ ತುಂಬಿದ್ದರೆ, ಯಾರ ಬಳಿಯೂ ಊಟವಿಲ್ಲ, ನನ್ನ ಬಳಿ ಊಟ ಇದೆ ಅಂತ ಸಂತೋಷ ಪಡುವುದು ಅದು ನಿಜವಾದ ಸಂತೋಷವೇ ಅಥವಾ ಇದೊಂದು ಕಾಯಿಲೆನಾ? ನಮ್ಮ ಜಗತ್ತಿನ ಮಾನವರು ಈ ಕಾಯಿಲೆಯಿಂದ ಬಳಲುತ್ತಿದ್ದಾರೆ. ಹೆಚ್ಚಿನವರು ಇದನ್ನು ಸಂತೋಷ ಎಂದುಕೊಂಡಿದ್ದಾರೆ. ಸದ್ಗುರು ಪ್ರಶ್ನೆಗೆ ಅವರದೇ ರೀತಿಯಲ್ಲಿ ಉತ್ತರಿಸಿದರು. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.